ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರೋದು, ಕೊಬ್ಬರಿ ಎಣ್ಣೆ ಮತ್ತು ಕಾಸ್ಟಿಕ್ ಸೋಡಾ. ಮತ್ತು ಅದಕ್ಕೆ ಬಗೆ ಬಗೆಯಾಗಿ ಔಷಧಿಗಳನ್ನು ಹಾಕಿದೆ. ಇದು ಇದರಲ್ಲಿ ತೆಂಗಿನ ಇದ್ದಿಲು ಹಾಕಿದೆ, ಕರಟದ ಇದ್ದಿಲು. ಇದು ತೆಂಗಿನ ಹಾಲಿನಿಂದ ಮಾಡಿದ ಸಾಬೂನು. ಇದು ಅರಶಿನದಿಂದ ಮಾಡಿದ್ದು. ಎಲ್ಲ ಈ ಸಾಬೂನನ್ನು ಒಬ್ಬ ಒಂದು ಆದರ್ಶ ಸ್ಥಿತಿಯಲ್ಲಿ 6 ತಿಂಗಳು ಬಳಸಬೇಕು. ಆದರೆ ನಾವು ವಾರಕ್ಕೆ ಮುಗಿಸ್ತೀವಿ. ಈ ಕಡ್ಡಿನ ಒಂದು ಬಿಸಿ ಮಾಧ್ಯಮದಲ್ಲಿ ಅದ್ದಿ ತೆಗೆದ್ರೆ ಸಾಕು, ಪರಿಮಳ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಡುಗಡೆ ಆಗುತ್ತೆ. ಹಾಗೆ ಒಂದು 50 ಥರ ಇದನ್ನು ಉಪಯೋಗಿಸ್ತಾ ಇರ್ಬೋದು.
50 ಸರಿ ಬಳಸ್ಬೋದು.
ಬಳಸ್ಬೋದು ಒಂದು ಕಡ್ಡಿನ. ಈಗ ಐಸ್ ಕ್ರೀಮ್ ಮಾಡೋದಾದ್ರೂ ಸಹ, ಐಸ್ ಕ್ರೀಮ್ ಮಾಡೋದಾದರೆ ಪುಡಿ ಹೆಚ್ಚು ಅನುಕೂಲ ಆಗುತ್ತೆ, ಕಡ್ಡಿನೂ ತೊಂದರೆ ಇಲ್ಲ. ಇದು 1 ಲೀಟರ್ ಹಾಲಿನ ಐಸ್ ಕ್ರೀಮಿಗೆ ಒಂದು ಚಿಟಿಕೆ ಸಾಕು.
ಅಷ್ಟೇ.
ಇದಿಲ್ಲದೆ ಇದನ್ನು ಬಿಟ್ಟು ನಾವು ಜೀವನವನ್ನು ಕಲ್ಪಿಸಿದರೆ, ಕೃಷಿಯನ್ನು ಮಾಡಿದರೆ ಸಕ್ಸಸ್ ಆಗೋಕ್ಕೆ ಸಾಧ್ಯವೇ ಇಲ್ಲ. ಭೂಮಿಗೆಲ್ಲ ಮರುಯೌವನ ಕೊಡುವ ಸಾಮರ್ಥ್ಯ ಇರುವ ಸಸ್ಯಗಳು. ಅದರ ಎಲೆ ಆಕಾರ ನೋಡಿದ್ರೇನೆ ಹೃದಯಾಕಾರ. ನಾವು ಇದನ್ನು ನಾಶ ಮಾಡೋದು ಅಂದರೆ ನಾವು ಹೃದಯ ಶೂನ್ಯರಾಗಿದ್ದೇವೆ ಅಂತಾನೆ ತರ್ಕ. ಅಷ್ಟು ಹಿಂದಕ್ಕೆ ಹೋಗದೆ ಆಗ ಎಷ್ಟು ವಿದ್ಯಾಭ್ಯಾಸ ಇತ್ತು, ಆಗೇನು ಜೀವನ ಶೈಲಿ ಇತ್ತು, ಆಗೇನು ಅನುಕೂಲತೆಗಳಿತ್ತು, ಅದಕ್ಕಿಂತ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಖಂಡಿತವಾಗಿ ಅವಕಾಶ ಇಲ್ಲ ನಮಗೆ. ಏನೇನು ಮಾಡಿದರೂ ಸಹ ಇವತ್ತು ಇರುವ ಸುಖವನ್ನು ಈಗ ಇರುವಷ್ಟು ಜನ ಸಹ ಇನ್ನು ಮುಂದಕ್ಕೆ ಅನುಭವಿಸೋಕ್ಕಾಗಲ್ಲ. ಇನ್ನೆಲ್ಲರಿಗೂ ಕೊಡ್ತೀನಿ ಸರ್ವ ಸಮಾನವಾಗಿ ಅಂತ ಹೊರಟಿದ್ದೀವಲ್ಲ, ಅದು ಇಂಪಾಸಿಬಲ್. ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿರೋದು, ಕೊಬ್ಬರಿ ಎಣ್ಣೆ ಮತ್ತು ಕಾಸ್ಟಿಕ್ ಸೋಡಾ. ಮತ್ತು ಅದಕ್ಕೆ ಬಗೆ ಬಗೆಯಾಗಿ ಔಷಧಿಗಳನ್ನು ಹಾಕಿದೆ. ಇದು ಇದರಲ್ಲಿ ತೆಂಗಿನ ಇದ್ದಿಲು ಹಾಕಿದೆ, ಕರಟದ ಇದ್ದಿಲು. ಇದು ತೆಂಗಿನ ಹಾಲಿನಿಂದ ಮಾಡಿದ ಸಾಬೂನು. ಇದು ಅರಶಿನದಿಂದ ಮಾಡಿದ್ದು, ಎಲೋವೆರಾದಿಂದ ಮಾಡಿದ್ದು, ಮಜ್ಜಿಗೆಯಿಂದ ಮಾಡಿದ್ದು, ಹಾಲಿನಿಂದಾನೇ ಮಾಡಿದ್ದು, ನೀರಿನ ಬದಲು ಹಾಲು ಹಾಕಿರೋದು. ದಾಸವಾಳ.
ಈಗ ನಾವು ಇದಕ್ಕ ಕಾಸ್ಟಿಕ್ ಸೋಡಾ ಏನ್ ಬಳಸ್ತೀವಿ, ಅದರಿಂದ ಯಾವುದೇ ತರದ ಸಮಸ್ಯೆ ಇಲ್ಲ ಸರ್? ಅಥವಾ
ಸಾಬೂನು ಸಹ ಬಹುಶಃ 100 ವರ್ಷದ ಮೇಲಿಂದ ಬಳಕೆ ಆಗ್ತಾ ಇರ್ಬೋದು. ತೊಂದರೆ ಬಹುಶಃ ಅಷ್ಟೇನಿಲ್ಲ. ಈ ಇನ್ನು ಇದಕ್ಕಿಂತ ಮೇಲಿನ ಡಿಟರ್ಜೆಂಟ್ಗಳಷ್ಟು ಇದು ದೋಷಕಾರಕ ಅಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ಇದು 1:6 ಪ್ರಮಾಣದಲ್ಲಿ ಬಳಸ್ತೀವಿ. ಇದು ಎಣ್ಣೆ 6 ಭಾಗ ಆದರೆ 1 ಭಾಗ ಕಾಸ್ಟಿಕ್ಕು, ಮತ್ತು ಅದು pH neutral ಆಗುತ್ತೆ. ಅದರ ಎಲ್ಲ ಕ್ಷಾರೀಯ ಗುಣವನ್ನು ಈ ಎಣ್ಣೆ ಇಲ್ಲಗೊಳಿಸಿ ಅದು ನಿಷ್ಕ್ರಿಯಗೊಳಿಸುವಂತಹ ಶಕ್ತಿ ಇದಕ್ಕಿದೆ. ಹಾಗೆ ಇದು ಮುಳ್ಳಿನಿಂದನೇ ಮುಳ್ಳನ್ನು ತೆಗಿಬೇಕು ಅನ್ನುವ ಹಾಗೆ ಎಣ್ಣೆಯಿಂದಲೇ ಎಣ್ಣೆಯನ್ನು ತೆಗೆಯುವಂತಹ ಒಂದು ಪ್ರಕ್ರಿಯೆ ಇದು.
ಇದು ದೋಷ ಇದ್ದರೂ ಸಹ ತುಂಬ ಕನಿಷ್ಠ ಪ್ರಮಾಣದಲ್ಲಿ ದೋಷ ಇರ್ಬೋದು. ಅಥವಾ ಇನ್ನೊಂದು ಕ್ರಮದಲ್ಲಿ ನೋಡಿದರೆ ನಮಗೆ ಕೊಳೆಯಾದ ದೋಷವನ್ನು ತೆಗಿಲಿಕ್ಕೆ ಸಾಬೂನು ಬೇಕು ಅಂತಾನು ಪರಿಗಣಿಸಿ, ಕೊಳೆಯ ದೋಷಕ್ಕಿಂತ ಸಾಬೂನಿನಲ್ಲಿ ಬರುವ ಸಣ್ಣ ದೋಷ ಕಮ್ಮಿ ಅಂತಾನೂ ಒಂದು ಪರಿಗಣಿಸ್ಬೋದು. ಆಮೇಲೆ ಇನ್ನೂ ಮಹತ್ವದ್ದು ಏನಂದ್ರೆ, ಈ ಸಾಬೂನನ್ನು ಎಷ್ಟು ಬಳಸ್ತೀವಿ ಸ್ನಾನಕ್ಕೆ ಅನ್ನೋದು. ಈ ಸಾಬೂನನ್ನು ಒಬ್ಬ ಒಂದು ಆದರ್ಶ ಸ್ಥಿತಿಯಲ್ಲಿ 6 ತಿಂಗಳು ಬಳಸಬೇಕು. ಆದರೆ ನಾವು ವಾರಕ್ಕೆ ಮುಗಿಸ್ತೀವಿ ಇವತ್ತು. ಅಷ್ಟು ಯೋಜನಾಬದ್ಧವಾಗಿ ನಾವು ತೀರಾ ಅಗತ್ಯ ಇರುವಲ್ಲಿ ಬಳಸಬೇಕು. ಈಗ ತುಂಬ ಕೊಳೆಯಾಗಿದೆ, ನಾವು ಯಾವುದೋ ಎಣ್ಣೆ ಕೆಲಸ ಮಾಡಿದ್ದೇವೆ, ತುಂಬ ಮಣ್ಣು ಮೆತ್ಕೊಂಡಿದೆ ಅಂತ ಇದ್ದಾಗ ಸ್ವಲ್ಪ, ಮತ್ತು ಇಡೀ ಸ್ನಾನಕ್ಕೆ, ಒಬ್ಬನ ಮೈ ಸ್ನಾನಕ್ಕೆ ಹೀಗೆ ಕೈಲಿ ಉಜ್ಜಿದಾಗ ಬರುವ ಆ ಸೋಪಿನ ರಸ ಇಡೀ ಮೈಗೆ ಸಾಕು. ಇಡೀ ಮೈಗೆ ಎಲ್ಲ ಎಲ್ಲ ಕಡೆಗೂ ಸಹ ಉಜ್ಜಬೇಕಾಗಿಲ್ಲ. ಬಟ್ಟೆ ಒಗೆಯುವಾಗಲೂ ಅಷ್ಟೇ, ಬಟ್ಟೆಯನ್ನು ನಾವು ಈಗ ಪ್ರತಿದಿನ, ಈಗ ನಾನು ಉದಾಹರಣೆಗೆ ಒಬ್ಬ ಕೃಷಿ ಕಾರ್ಮಿಕನಾಗಿ ಕೆಲಸ ಮಾಡ್ತೇನೆ. ಕೆಲಸ ಮಾಡುವಾಗ ಇಲ್ಲಿ ಇದು ಬೆವರಾಗ್ತದೆ, ಮಣ್ಣಾಗ್ತದೆ. ಒಂದು 80% ಕ್ಲೀನ್ ಆದರೆ ಸಾಕು. ಅದು ಒಂದೊಂದು ಇದು ಹೆಣಿಗೆ ಎಳೆಯಲ್ಲಿಯೂ ಇರುವಂತಹ ಮಣ್ಣನ್ನು ಹೋಗಿಸುವ ಪ್ರಯತ್ನ ಮಾಡುವ ಅವಶ್ಯಕತೆ ಇಲ್ಲ. ಆಗ ಅಲ್ಲಿ ಉಳಿದ ಸಾಬೂನು ಅಲ್ಲಿ ಉಳಿದ ಮಣ್ಣಿಗಿಂತ ಹೆಚ್ಚು ದೋಷಯುಕ್ತವಾಗುತ್ತೆ. ಮತ್ತು ಇದೆಯಲ್ಲ, ಸೌದೆ ನಮಗೆ ಫ್ರೀಯಾಗಿದೆ. ಬೆಂಕಿ ಹಾಕಿ ನೀರು ಮಾಡಿದರೆ, ಬಿಸಿನೀರಿನಲ್ಲಿ ಒಗೆದ್ರೆ ಬಹುಶಃ ಸಾಬೂನು ಇಲ್ಲದೇನೆ ಅಥವಾ ಅತ್ಯಂತ ಕನಿಷ್ಠ ಸಾಬೂನಿನಲ್ಲಿ ಬಟ್ಟೆಯನ್ನು ಸ್ವಚ್ಛ ಮಾಡ್ಬೋದು. ಮತ್ತು ಬಾಳೆ ಕಲೆ ಆಗಿರ್ಬೋದು, ತೆಂಗಿನ ಸೊನೆ ಮೆಟ್ಟಿರ್ಬೋದು, ಬಟ್ಟೆಗಾದ ಕಲೆಯನ್ನೆಲ್ಲ ತೆಗೆಸುವ ಒಂದು ಕೆಲಸ ಅವಶ್ಯಕತೆ ಇಲ್ಲ. ಶುದ್ಧತೆ ಬಟ್ಟೆಯಲ್ಲಿ ಮಾತ್ರ ಇದ್ರೆ ಸಾಲದು. ವಿಚಾರದಲ್ಲಿ ಶುದ್ಧತೆ ಇರುವಾಗ ಬಟ್ಟೆಯ ಶುದ್ಧತೆ ಎಷ್ಟು ಬೇಕು ಅನ್ನೋದು ನಮಗೆ ತರ್ಕದಿಂದ ಸಿದ್ಧ ಆಗುತ್ತೆ.
ಇದು ಕುಂಕುಮ ಇಲ್ಲೇ ಮಾಡಿ.
ಕುಂಕುಮ ಇಲ್ಲೇ ಮಾಡಿದ್ದು, ಅರಸಿನದಿಂದ ಮಾಡಿದ್ದು.
ನಿಮ್ದೊಂದು ಪುಸ್ತಕನೂ ಇದೆ ಇದು.
ಹೌದು.
ಕುಂಕುಮದಿಂದ ಕ್ರಾಂತಿ.
ಕ್ರಾಂತಿ ಅಂತ. ಇದು ಮಾಡುವ ವಿಧಾನ ಎಲ್ಲ ಅದರಲ್ಲಿ ಹೇಳಿದೆ.
ಇದ್ರದ್ದು ಔಷಧಿ ಗುಣ ಏನು ಮೆಕ್ಕಿನ ಮುಳ್ಳಿನ?
ಇದು ಇದು ಮೂತ್ರಕಲ್ಲಿಗೆ ಇದನ್ನು ಕಷಾಯ ಮಾಡಿ ಕುಡಿಲಿಕ್ಕೆ ತುಂಬ ಉಪಯೋಗ ಆಗುತ್ತೆ. ಯಾವುದೇ ಮೂತ್ರ ಸಮಸ್ಯೆಗೆ ಅದನ್ನು ಪರಿಹಾರವಾಗಿ ಗಮನಿಸಬಹುದು.
ಅಂದ್ರೆ ಯೂರಿನಲ್ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬಂದಾಗ.
ಹೌದು ಹೌದು.
ಈಗ
ವೆನಿಲಾ, ಇದು ವೆನಿಲಾದ ಕೋಡಿಂದ ಪುಡಿ, ಇದು ವೆನಿಲಾದ ಕೋಡು.
ಈ ವೆನಿಲಾ ಅಂದ ತಕ್ಷಣ ನಾವು ಮಾರ್ಕೆಟಲ್ಲಿ ಸಿಗೋ ಬಿಳಿ ಕಲರ್ ವೆನಿಲಾ ಅಂತ ಹೇಳಿ ನೋಡ್ತೀವಿ. ಇದು ಅದು ಬೇರೆ, ಇದು ಬೇರೆ.
ಸಿಂಥೆಟಿಕ್ ಅದು
ಆ ವೆನಿಲಾ ನಮಗೆ ಬಾಟ್ಲ್ನಲ್ಲಿ ಬರ್ತದೆ, ಅದೆಲ್ಲ ಸಿಂಥೆಟಿಕ್, ಅದು ಪೆಟ್ರೋಲಿಯಂ ಪ್ರಾಡಕ್ಟ್. ಇದು ನ್ಯಾಚುರಲ್ ವೆನಿಲಾ ಒಂದು ಆರ್ಕಿಡ್ ಬಳ್ಳಿಯಲ್ಲಿ ಬರುವಂಥದ್ದು.
ಸರ್, ಇದ್ರ ಬಳಸೋದು ಐಸ್ ಕ್ರೀಮ್ ಮಾಡಕ್ಕೆ, ಸ್ವೀಟ್ ಮಾಡಕ್ಕೆ.
ಸ್ವೀಟ್ ಮಾಡೋದಕ್ಕೆ ಯಾವುದೇ ಸಿಹಿ ತಿಂಡಿಗಳಲ್ಲಿ ಇದನ್ನು ಬಳಸ್ಬೋದು. ಕುಡಿಯುವ ಹಾಲಿಗೆ ಅಥವಾ ಟೀಗೆ ಬೇಕಾದ್ರೂ ಸಹ ವಿಶೇಷ ರುಚಿಗೆ ಇದನ್ನು ಉಪಯೋಗಿಸ್ಬೋದು. ಈ ಕಡ್ಡಿನ ಒಂದು ಬಿಸಿ ಮಾಧ್ಯಮದಲ್ಲಿ ಅದ್ದಿ ತೆಗೆದ್ರೆ ಸಾಕು, ಪರಿಮಳ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಬಿಡುಗಡೆ ಆಗುತ್ತೆ. ಹಾಗೆ ಒಂದು 50 ಥರ ಇದನ್ನು ಉಪಯೋಗಿಸ್ತಾ ಇರ್ಬೋದು,
50 ಸರಿ ಬಳಸ್ಬೋದು
ಬಳಸ್ಬೋದು ಒಂದು ಕಡ್ಡಿನ. ಈಗ ಐಸ್ ಕ್ರೀಮ್ ಮಾಡೋದಾದರೂ ಸಹ, ಐಸ್ ಕ್ರೀಮ್ ಮಾಡೋದಾದರೆ ಪುಡಿ ಹೆಚ್ಚು ಅನುಕೂಲ ಆಗುತ್ತೆ, ಕಡ್ಡಿನೂ ತೊಂದರೆ ಇಲ್ಲ. ಇದು 1 ಲೀಟರ್ ಹಾಲಿನ ಐಸ್ ಕ್ರೀಮಿಗೆ ಒಂದು ಚಿಟಿಕೆ ಸಾಕು.
ಅಷ್ಟೇ.
ಇದು ನೋಡಿ, ಇದು ಎಷ್ಟು ಸೀಲಾದರೂ ಸಹ ಇದರ ಪರಿಮಳ ಹೊರಗೆ ಅಲ್ಲಾಡಿದ ತಕ್ಷಣ ಪರಿಮಳ ಬರುತ್ತೆ. ಅಂದರೆ ಸುಗಂಧ ಇರ್ಬೋದು, ದುರ್ಗಂಧ ಇರ್ಬೋದು, ಅದು ಹಬ್ಬುವುದು ಅದರ ಗುಣ. ನಾವು ಯಾವ ಪಕ್ಷ ಸೇರಬೇಕು ಅನ್ನೋದು ನಮ್ಮ ತೀರ್ಮಾನ. ನಾವು ದುರ್ಗಂಧ ಹಬ್ಬಿಸುವವರಾಗಬೇಕಾ, ಸುಗಂಧ ಹಬ್ಬಿಸುವವರಾಗಬೇಕಾ ಅಂತ. ಇವತ್ತು ಒಟ್ಟಾಗಿ ಹಬ್ಬಿದಂತಹ ದುರ್ಗಂಧ ವಿಚಾರಗಳನ್ನು ಇಲ್ಲಾಗಿಸ್ಬೇಕು ಅಂತಾದರೆ ಸುಗಂಧ ಹಬ್ಬಿಸುವವರ ಸಂಖ್ಯೆ ಜಾಸ್ತಿ ಆಗಬೇಕಾಗಿದೆ.
ಈಗ ಇವೆಲ್ಲ ಯಾವ್ಯಾವ ಮತ್ತ ಅಂದ್ರೆ ಇಷ್ಟೊತ್ತು ನಾವು ಸುಮಾರಷ್ಟು ಔಷಧೀಯ ಗುಣಗಳುಳ್ಳ ಪ್ಲಾಂಟ್ಸ್ ಅನ್ನೆಲ್ಲ ನೋಡಿದ್ವಿ. ಅದನ್ನ ಯಾವ್ಯಾವ ತರ ಮತ್ತೆ ಪೌಡ್ರು ಅಥವಾ ಬೇರೆ ಯಾವ್ಯಾವ ಫಾರ್ಮೆಟ್ ಅಲ್ಲಿ ಇಟ್ಟಿದ್ದೀರಾ ಸರ್?
ಇಲ್ಲಿ ಒಂದಷ್ಟು ಸಾಬೂನುಗಳನ್ನು ನೋಡಿದ್ರಿ, ಪುಡಿಗಳನ್ನು ಗಮನಿಸಿದ್ರಿ, ಎಣ್ಣೆಗಳು ಇದೆ. ಇದು ನೋವಿನ ಎಣ್ಣೆ ಇದೆ, ಕಜ್ಜಿ ಎಣ್ಣೆ ಇದೆ, ತಲೆ ಕೂದಲಿನ ಆರೋಗ್ಯಕ್ಕಾಗುವ ಎಣ್ಣೆಗಳು ಇದೆ.
ಪುನರ್ಪುಳಿ
ಪುನರ್ಪುಳಿ ಅಂತ ಅಂದರೆ ಕೋಕಮ್ಮು ಅಥವಾ ಗಾರ್ಸಿನಿಯಾ ಇಂಡಿಕಾ, ಅದರ ಬೀಜದ ಎಣ್ಣೆ ಇದು.
ಕೋಕಂ ಅದೇ ಅದಕ್ಕೆ ಬಳಸ್ತಾರೆ, ಅದೇ ಎಣ್ಣೆ, ಅದೇ
ಬೀಜದ ಎಣ್ಣೆ ಬೆಂಕಿಗೆ ತುಂಬ ಒಳ್ಳೆಯ ಔಷಧಿ,
ಸೊ ಏನಾದ್ರು ಸುಟ್ರೆ ಮಾತ್ರ.
ಸುಟ್ಟ ಗಾಯಗಳಿಗೆ ತುಂಬ ಒಳ್ಳೆಯ ಔಷಧಿ. ಆಮೇಲೆ ಅದನ್ನು ತಿನ್ನೋದಕ್ಕೂ ಉಪಯೋಗಿಸ್ಬೋದು, ಅದರಲ್ಲಿ ಕಜ್ಜಾಯ ಕರಿಬೋದು, ತುಂಬ ಇದು ವಿಶೇಷ ರುಚಿ ಕೊಡುತ್ತೆ. ಮತ್ತು ದೋಸೆಗೆ ನಾವು ಚುಟ್ಟಿ ಹಚ್ಚೋದು ಅಂತೀವಿ. ದೋಸೆಗೆ ಸಾಮಾನ್ಯವಾಗಿ ಒಂದು ದೋಸೆ ಹಾಕಿದರೆ ಒಂದು ಚಮಚ ಎಣ್ಣೆ ಹಾಕ್ತಾರೆ, ಅದನ್ನು ಬಜ್ಜಿ ಬೋಂಡ ಥರ ಮಾಡ್ತಾರೆ. ಅದು ಎಣ್ಣೆ, ಸುಟ್ಟ ಎಣ್ಣೆಯನ್ನು ಇಲ್ಲಿ ದೋಸೆ ಹಾಕುವ ತಿನ್ನುವ ನೆಸೆಸಿಟಿ ಇಲ್ಲ, ಅವಶ್ಯಕತೆ ಇಲ್ಲ. ದೋಸೆನ ಎಣ್ಣೆ ರಹಿತವಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಚುಟ್ಟಿ ಹಚ್ಚೋದು ಅಂತ ಹೆಸರು. ಅಂದರೆ ಒಂದು ಸಣ್ಣ ನಾವು ಅಡಿಕೆ ಹಾಳೆ ತುಂಡನ್ನು ಬಳಸ್ತೀವಿ, ಅದನ್ನು ಎಣ್ಣೆಗೆ ಅದ್ದಿದ್ರೆ ಅದಕ್ಕೆ ಎಷ್ಟು ಎಣ್ಣೆ ಮೆತ್ತಿದೆಯೋ ಅದನ್ನು ಕಾವಲಿ ಮೇಲೆ ಸವರದು, ತೆಳ್ಳಗಿನ ಒಂದು ಕೋಟಿಂಗು. ಅಂದರೆ ಒಂದು ದೋಸೆಗೆ ಒಂದು 2 ಬಿಂದು ಎಣ್ಣೆ ಸಾಕು. ಹಾಗೆ ಪುನರ್ಪುಳಿ ಎಣ್ಣೆ ಸವರಿದಾಗ ಎಳದೇ ಇರುವ ದೋಸೆ ಎಳಕ್ ಬರುತ್ತೆ.
ನಾವು ಎರಡು ಎರಡು ಭಾಗ ಮಾಡಿ ಒಂದು ಎಣ್ಣೆ ಹಚ್ಚಿದ ಮೇಲೆ ಹಂಚಿನ ಮೇಲೆ ಮಾಡ್ತಾರೆ ದೋಸೆ ಹೇಳೋದು.
ಹೌದು, ಹಾಗೆ.
ಅಣಿಲೆಕಾಯಿ, ಅಣಿಲೆ ನೆಲ್ಲಿತಾರೆ ಅಂತ ತ್ರಿಫಲಗಳನ್ನು ಅಂತ ಹೇಳಿದ್ದಾರೆ. ಅದರಲ್ಲಿ ಒಂದು ಇದು. ಇದೊಂದು ಕಾಡು ಮರ, ವಿಶೇಷವಾದ ಔಷಧಿ ಗುಣ ಇರೋದು. ಇದು ವಿಶೇಷ ಅಂದರೆ ನಾವು ಮಾವಿನ ಹಣ್ಣನ್ನು, ಹಲಸಿನ ಹಣ್ಣನ್ನು ಅಥವಾ ಬಾಳೆಹಣ್ಣ ಎಲ್ಲ ಗೌರವಿಸ್ತೀವಿ, ರುಚಿಯಾಗಿ ತಿಂತೀವಿ. ಅದನ್ನು ಹಣ್ಣುಗಳು ಅಂತ ಹೇಳ್ತೀವಿ. ಹಣ್ಣಲ್ಲದ ಹಣ್ಣನ್ನು ವಿಶೇಷವಾಗಿ ಗುರುತಿಸಿ ಅಣಿಲೆಯನ್ನು, ನೆಲ್ಲಿಯನ್ನು, ತಾರೆಯನ್ನು ಮೂರನ್ನು ತಿನ್ನಕ್ಕಾಗಲ್ಲ, ರುಚಿ ಇಲ್ಲ.
ನೆಲ್ಲಿಕಾಯಿ
ಆದರೆ ಅದನ್ನು ಶ್ರೇಷ್ಠ ಫಲ ಅಂತ ಮೂರು ಸೇರಿಸಿದ್ರೆ ತ್ರಿಫಲ ಅಂತ ಹೇಳ್ಬಿಟ್ರು.
ಅವಳ ತ್ರಿಫಲ
ಎಷ್ಟು ಆಲೋಚನೆ ಮಾಡಿದ್ದಾರೆ ಹಿಂದಿನವರು ಅಂತ. ಈ ಹಣ್ಣುಗಳೆಲ್ಲ ತಿಂದು ಏನಾದ್ರು ದೋಷ ಆದರೆ, ಹೊಟ್ಟೆ ದೋಷ ಇರಲಿ, ಇದು ಜ್ವರ ಬರಲಿ, ಅದಕ್ಕೆಲ್ಲ ಇದನ್ನು ಕುಡೀರಿ ಅಂತ. ಹಣ್ಣು ತಿನ್ನುವ ಸಾಮರ್ಥ್ಯ ನಿಮ್ಮಲ್ಲಿ ಉಳಿಸ್ಕೊಳ್ಬೇಕು ಅಂತಾದರೆ ಈ ತ್ರಿಫಲವನ್ನು ಸಹ ಗುರುತಿಸಿ ಗೌರವಿಸಿ ಅಂತ. ಸೀಮರೂಪ ಅಂತ ಇತ್ತೀಚೆಗೆ ಅಮೃತ ಬಳ್ಳಿ, ಅಮೃತ ಬಳ್ಳಿದ್ದೇ ಹೇಳ್ಬಿಡ್ತೀನಿ. ಅಮೃತ ಬಳ್ಳಿ ತುಂಬ ಅದ್ಭುತವಾದಂತಹ ಒಂದು ಔಷಧೀಯ ಬಳ್ಳಿ. ಅಣಿಲೆ ಮತ್ತು ಅಮೃತ ಬಳ್ಳಿ ಇದೆಯಲ್ಲ, ಅದು ಎರಡಿದ್ರೆ ಬಹುಶಃ ವ್ಯಾಯಾಮ ಇದು ಕೃಷಿ ಜೀವನ ಇದ್ದರೆ ಬಹುತೇಕ ವೈದ್ಯರು ಬೇಕಾಗಲ್ಲ, ಅಷ್ಟು ಸಾಮರ್ಥ್ಯ ಇದೆ ಇದಕ್ಕೆ. ಎಂಥ ಎಸಿಡಿಟಿನ ಪೂರ್ತಿ ಪೂರ್ತಿ ಕಾಂಡದಿಂದ ಎಲೆ ತನಕ ಎಲ್ಲವನ್ನು ಸಹ ಒಣಗಿಸಿ ಪುಡಿ ಮಾಡಿ ಇಟ್ಕೋಬೋದು.
ಇದ್ರದ್ದು ಕಾಂಡದಿಂದನೇ ಜಾಸ್ತಿ ಉಪಯೋಗ. ಕಾಂಡನೇ ಪುಡಿ, ಎಲೆನೂ
ದಿನ ಒಂದು ಅರ್ಧ ಚಮಚ ತಗೊಳ್ಬೋದು. ಸಾಕಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡಬಲ್ಲದು. ಈ ಅಮೃತ ಬಳ್ಳಿಯ ಔಷಧೀಯ ಗುಣದ ಜೊತೆಗೆ ಹೀಗೆ ಅದರ ಒಂದು ಶಕ್ತಿಯನ್ನು ನಾವು ಗಮನಿಸಿದರೆ ಅದರಲ್ಲಿ ತುಂಬ ಒಂದು ಆಧ್ಯಾತ್ಮಿಕ ಕಾಣಿಕೆ ಇದೆ, ಪ್ರಕೃತಿಯ ದೃಷ್ಟಿಕೋನವನ್ನು ಕೊಡುತ್ತೆ ಅದು. ಒಂದು ಅಡಿ ಉದ್ದದ ತುಂಡನ್ನು ಎಂಥ ಬೇಸಿಗೆಯಲ್ಲಿ ಆಗಲಿ ಬಿಸಿಲಲ್ಲಿ ಆಗಲಿ ಒಂದು 50 ಅಡಿ ಎತ್ತರದಲ್ಲಿ ಇಟ್ಟರು ಸಹ ಅಲ್ಲಿಂದ ಬೇರನ್ನು ಸೃಷ್ಟಿ ಮಾಡಿ ಭೂಮಿಯ ಸಂಪರ್ಕವನ್ನು ಸಾಧಿಸಿ ಮತ್ತೆ ಬೇರು ಕೊಟ್ಟು ಅಲ್ಲಿ ಮತ್ತೆ ಹೂವಾಗಿ ಬೀಜವಾಗುವ, ಎಲೆ ಆಗುವ, ಚಿಗುರುವ ಸಾಮರ್ಥ್ಯ ಹೊಂದಿದೆ. ಇದು ಇಲ್ಲದೆ ಇದನ್ನು ಬಿಟ್ಟು ನಾವು ಜೀವನವನ್ನು ಕಲ್ಪಿಸಿದರೆ, ಕೃಷಿಯನ್ನು ಮಾಡಿದರೆ ಸಕ್ಸಸ್ ಆಗಕ್ಕೆ ಸಾಧ್ಯವೇ ಇಲ್ಲ. ಭೂಮಿಗೆಲ್ಲ ಮರುಯೌವನ ಕೊಡುವ ಸಾಮರ್ಥ್ಯ ಇರುವ ಸಸ್ಯಗಳಿವು. ಅದರ ಎಲೆಯ ಆಕಾರ ನೋಡಿದ್ರೇನೆ ಹೃದಯಾಕಾರ. ನಾವು ಇದನ್ನು ನಾಶ ಮಾಡೋದು ಅಂದರೆ ನಾವು ಹೃದಯ ಶೂನ್ಯರಾಗಿದ್ದೇವೆ ಅಂತಾನೆ ತರ್ಕ. ಅದನ್ನು ಕತ್ತರಿಸಿದ್ರೆ ಅದು ಚಕ್ರಾಕಾರ ಇದೆ, 11 ಅಲಗುಗಳಿದೆ ಅದರಲ್ಲಿ. ಆ ಒಂದೊಂದು ಅಲಗುನು ಸಹ ಇದು ಒಂದೊಂದು ತತ್ವಗಳನ್ನು ಹೇಳುವಂಥದ್ದು,
ಯಾವ ತರ ತತ್ವ?
ಆಧ್ಯಾತ್ಮ ತತ್ವಗಳನ್ನು. ಈಗ ಪ್ರತಿಯೊಂದು ಅಂಕೆಯ ಹಿನ್ನೆಲೆಯಲ್ಲಿ ಒಂದೊಂದು ಆಧ್ಯಾತ್ಮಿಕ ವಿವರಣೆ ಇದೆ. ಒಂದು ಅಂದರೆ ಅದು ಅದ್ವೈತವನ್ನು ಹೇಳುತ್ತೆ. 3 ತೆಂಗಿನ ಕಣ್ಣಿನಲ್ಲಿದೆ, ಅದು ಇದು ಏನು ತ್ರಿಗುಣಗಳನ್ನು, ತ್ರಿದೋಷಗಳನ್ನು ಇತ್ಯಾದಿ ಹೇಳುತ್ತೆ. 4 ಬಂದರೆ ಅಲ್ಲಿ ಇದು ಚತುರ್ಭುಜ ಪುರುಷಾರ್ಥಗಳನ್ನು ಹೇಳುತ್ತೆ ಹೋಗುತ್ತೆ. ಹಾಗೆ ಇನ್ನು ಅಷ್ಟವಸುಗಳು, ನವ ಇದು ಇದೇನು ಗ್ರಹಗಳು, ಏಕಾದಶ ರುದ್ರರು, ಹೀಗೆ ವಿವರಿಸ್ತಾ ಹೋಗ್ತಾರೆ. ದ್ವಾದಶ ಆದಿತ್ಯರು, ಹೀಗೆ ಅದನ್ನು ಪೂರ್ತಿ ವಿವರಿಸುವಷ್ಟು ನನಗೆ ಅಧ್ಯಯನ ಇಲ್ಲ. ಆದರೆ ಅಧ್ಯಯನ ಮಾಡಿ ನೋಡಿದರೆ ಒಂದೊಂದು ಸಹ ಅಷ್ಟು ಸ್ವಾರಸ್ಯಕರವಾಗಿದೆ. ಪ್ರತಿಯೊಂದನ್ನು ಸಹ ನಾವು ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ, ಪ್ರಾಕೃತಿಕವಾಗಿ ಒಂದಕ್ಕೊಂದು ಅಭೇದ. ಅದು ಒಂದು ಬಿಟ್ಟು ಇನ್ನೊಂದು ಇಲ್ಲ ಅದು. ಇನ್ನು ನೋಡಿ, ತೆಂಗಿನ ಕರಟದ ಎಣ್ಣೆ ತೋರಿಸಿದೆ, ಹಾಗೆ ಕರಟದ ಪುಡಿ ಇದು. ಈ ಪುಡಿಯನ್ನು ಹಲ್ಲು ಪುಡಿಗೂ ಹಾಕಬಹುದು, ಇದನ್ನೇ ಹಲ್ಲು ಪುಡಿಯಾಗಿಯೂ ಬಳಸಬಹುದು. ಎಸಿಡಿಟಿಗೆ ತುಂಬ ಶ್ರೇಷ್ಠವಾದ ಮದ್ದು ಇದು. ಇದು ಅಮೃತ ಬಳ್ಳಿ ಎರಡಿದ್ರೆ ಬಹುತೇಕ ಎಂಥ ಎಸಿಡಿಟಿ ಆದರೂ ಸಹ ಬಹುತೇಕರಲ್ಲಿ ನಿವಾರಣೆ ಮಾಡ್ಕೋಬೋದು. ಮತ್ತು ಪಥ್ಯ ಆಹಾರದ ನಿಯಮಗಳನ್ನು ಮತ್ತೆ ಮತ್ತೆ ನಾವು ಅರ್ಥ ಮಾಡ್ಕೋಬೇಕು. ಒಮ್ಮೆ ತಪ್ಪು ಮಾಡಿದೆ ಅಂತ ಹೇಳಿ ಒಂದೆರಡು ಸಲ ಕ್ಷಮೆ ಇದೆ, ಮತ್ತೆ ಸತತ ತಪ್ಪು ಮಾಡಿದರೆ 100 ತಪ್ಪಿನ ತನಕನೂ ಕ್ಷಮೆ ಇರ್ಬೋದು ಶಿಶುಪಾಲನಿಗೆ, ಆಮೇಲೆನೂ ಕ್ಷಮೆ ಇರೋಲ್ಲ. ನಮ್ದೀಗ 100 ತಪ್ಪು ಮೇಲೆ ಆಗೋಗಿದೆ. ನಾವು ಯಾವುದನ್ನು ತಗೊಂಡ್ರು ಸಹ 100 ತಪ್ಪಿನ ಮೇಲೆ ಇದೆ. ಈಗ ಒಂದು ಆ್ಯಪಲನ್ನು ತಗೊಂಡ್ರೆ, ನಾವು ಆ್ಯಪಲನ್ನು ತಿನ್ನೋದಿದೆಯಲ್ಲ, ಮಾರಾಟ ಮಾಡೋದಿದೆಯಲ್ಲ, ಅದು ಪ್ರಪಂಚದಲ್ಲಿ ನಮ್ಮ ಪೂರ್ವಜರು ಒಂದು 5-10 ಸಾವಿರ ವರ್ಷದಿಂದ ಏನು ತಪ್ಪು ಮಾಡಿದಾರೋ ಅಷ್ಟು ತಪ್ಪಿಗೆ ಈಕ್ವಲ್. ಇಂಥದ್ದು ತುಂಬ ಇದೆ. ಈ ನೀರು ಹೊಳೆ ಮಲಿನ ಮಾಡಿದ್ದಿದೆಯಲ್ಲ, ಇದು ಆ ಆ್ಯಪಲ್ ತಿಂದ ತಪ್ಪಿಗೆ 1000ದಿಂದ ಗುಣಿಸಿದಷ್ಟು ದೊಡ್ಡ ತಪ್ಪು.
ಯಾವ್ದಂದ್ರೆ?
ನೀರು ಜಲಮಾಲಿನ್ಯ ಮಾಡಿರೋದು, ಪ್ಲಾಸ್ಟಿಕ್ ಎಸೆಯೋದು. ಇಷ್ಟು ತಪ್ಪು ಮಾಡಿದ ಮೇಲೂ ಸಹ ಇನ್ನೂ ಕ್ಷಮೆ ಕೊಟ್ಟಿದೆ ಪ್ರಕೃತಿ. ಇನ್ನೂ ಸಹ ಬೈತೀವಿ, ಉಗಿತೀವಿ, ತಪ್ಪು ಮಾಡ್ತೀವಿ ಅಂತ ಈಗ ಇನ್ನೂ ಮುಂದುವರಿತಾ ಇದ್ದೀವಿ. ಅಂದರೆ ಒಂದು ವಿಚಾರವನ್ನ ನೆಗೆಟಿವ್ ಆಗಿ ಹೇಳಬಾರ್ದು, ಪಾಸಿಟಿವ್ ಆಗಿ ಹೇಳಬೇಕು ಅಂತ ಒಂದು ಸಿದ್ಧಾಂತ ಇದೆ. ಅದು ಸರಿನೇ. ಅದು ಹೇಗೆ ಪಾಸಿಟಿವ್ ಆಗಿ ಹೇಳೋಣ ಅಂತಲೇ ಅರ್ಥ ಆಗಲ್ಲ ಈಗ ಆ ಲೆವೆಲ್ನಲ್ಲಿ. ಈಗ ನಿಮ್ಗೆ ಗೊತ್ತುಪಡಿಸ್ಬೇಕು ಅಂತಾದ್ರೆ, ಈಗ ನೀನು ತಪ್ಪು ಮಾಡ್ತಾ ಇದ್ದಿ ಅಂತ ಹೇಳಿದ್ರೆ ಯಾರಿಗಾದ್ರೂ ಕೋಪ ಬರುತ್ತೆ. ಆದ್ರಿಂದ ಈಗಿರೋದು ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳೋದು ಒಂದೇ ಪರಿಹಾರ. ಅಲ್ಲದೆ ಇದು ಯಾರು ತಪ್ಪು ಮಾಡ್ತಿಲ್ಲ ಅಂತ ಹೇಳೋದಕ್ಕೆ ಇವತ್ತು ಸಾಧ್ಯ ಇಲ್ಲದೆ ಇರುವ ಒಂದು ಸ್ಥಿತಿಯಲ್ಲಿ ಇದ್ದೀವಿ ನಾವು ಪ್ರತಿಯೊಬ್ಬರೂ ಕೂಡ. ಅಥವಾ ಇನ್ನೂ ಒಂದು ಸುಲಭವಾಗಿ ಯೋಚನೆ ಮಾಡೋದಾದ್ರೆ, ನಮ್ಗೆ ತಪ್ಪು ಮಾಡೋದಕ್ಕೆ ಅವಕಾಶ ಇದೆ 50 ವರ್ಷದ ಹಿಂದೆ ಇನ್ನವರು ಮಾಡಿದಷ್ಟನ್ನು. ಆಗ ನೀರು ಗಲೀಜಾಗಿರಲಿಲ್ಲ, ಎಲ್ಲ ಹೊಳೆಗಳಲ್ಲೂ ಸಹ ಶುದ್ಧ ನೀರಿತ್ತು, ಎಲ್ಲಿ ಬೇಕಾದರೂ ಸಹ ಬಹುಶಃ ನೀರೇ ಕಡಿಬೋದಿತ್ತು, ಬಾವಿಯಲ್ಲಿ ನೀರು ಸಿಗ್ತಾ ಇತ್ತು, ಸೇದಿ ಬೋರ್ವೆಲ್ ಇರಲಿಲ್ಲ. ಅಷ್ಟು ತಪ್ಪನ್ನ ಮನ್ನಿಸ್ಲಿಕ್ಕೆ ಪ್ರಕೃತಿ ಸಮರ್ಥವಾಗಿದೆ. ಅಷ್ಟು ಹಿಂದಕ್ಕೆ ಹೋಗದೆ, ಆಗ ಎಷ್ಟು ವಿದ್ಯಾಭ್ಯಾಸ ಇತ್ತು, ಆಗೇನು ಜೀವನ ಶೈಲಿ ಇತ್ತು, ಆಗೇನು ಅನುಕೂಲತೆಗಳಿತ್ತು, ಅದಕ್ಕಿಂತ ಹೆಚ್ಚು ಮಾಡಿಕೊಳ್ಳೋದಕ್ಕೆ ಖಂಡಿತವಾಗಿ ಅವಕಾಶ ಇಲ್ಲ ನಮಗೆ.
ಏನೇನು ಮಾಡಿದರೂ ಸಹ ಇವತ್ತು ಇರುವ ಸುಖವನ್ನು ಈಗ ಇರುವಷ್ಟು ಜನ ಸಹ ಇನ್ನು ಮುಂದಕ್ಕೆ ಅನುಭವಿಸೋಕ್ಕಾಗಲ್ಲ. ಇನ್ನು ಎಲ್ಲರಿಗೂ ಕೊಡ್ತೀನಿ ಸರ್ವ ಸಮಾನವಾಗಿ ಅಂತ ಹೊರಟಿದ್ದೀವಲ್ಲ, ಅದು ಇಂಪಾಸಿಬಲ್.